ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಾ ತಹಸೀಲ್ ಕಚೇರಿಯಲ್ಲಿ ತಾಲೂಕಾ ಆಡಳಿತ ಮತ್ತು ಯಾದವ್ ಸಮಾಜದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಭಕ್ತಿ ಭಾವದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಯಾದವ್ ಸಮಾಜದ ಅಧ್ಯಕ್ಷರಾದ ಪದ್ಮಾಕರ್ ಯಾದವ್ ದೋಟಿಕೋಳ್ ಮಾತನಾಡಿ, ಕೃಷ್ಣ ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ನಡೆದು ಅವರ ಆದರ್ಶಗಳನ್ನು ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅನೇಕ ಅಧಿಕಾರಿಗಳು, ಸಮಾಜದ ನಾಯಕರು ಹಾಗೂ ಗಣ್ಯರು ಭಾಗವಹಿಸಿದರು. ಪಾಂಡು ಯಾದವ್ ಕವಾಲಿ, ರೇವಣ್ ಸಿದ್ದ ಮೋಘ, ರಮೇಶ್ ಭೋತ್ಪುರ್, ಶ್ರೀಕಾಂತ್ ಪಿತ್ತಲ್, ಕೃಷ್ಣಪ್ಪ ಯಾದವ್ ಮಿರಿಯಾಣ, ನರಸಿಂಹಲು ಯಾದವ್, ಮಹೇಶ್ ಯಾದವ್ ಮಿರಿಯಾಣ ಸೇರಿದಂತೆ ಸಮಾಜದ ಹಿರಿಯರು ಮತ್ತು ಯುವ ಮುಖಂಡರು ಉಪಸ್ಥಿತರಿದ್ದರು. ಧಾರ್ಮಿಕ ವಾತಾವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಭಕ್ತರು ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಬನ್ನೇರುಘಟ್ಟದ ಜೈವಿಕ ಉದ್ಯಾನವನದ ಸಫಾರಿ ವೇಳೆ ಚಿರತೆಯೊಂದು ಬಾಲಕನ ಮೇಲೆ ದಾಳಿ ಮಾಡಿರುವ ಘಟನೆ ನಡೆದಿದೆ. 79ನೇ ಸ್ವಾತಂತ್ರ್ಯೋತ್ಸವ ದಿನದ ಹಿನ್ನೆಲೆಯಲ್ಲಿ ಕುಟುಂಬವೊಂದು ಸಫಾರಿಗೆ ತೆರಳುತ್ತಿತ್ತು. ಇಂದು ಮಧ್ಯಾಹ್ನ ರಸ್ತೆಯಲ್ಲಿ ಚಿರತೆಯನ್ನು ನೋಡಿದ ಚಾಲಕ ಬೊಲೆರೋ ಕಾರನ್ನು ನಿಲ್ಲಿಸಿದ್ದಾನೆ. ನಂತರ ನಿಧಾನವಾಗಿ ಬೊಲೆರೋ ಮುಂದಕ್ಕೆ ಹೋಗುತ್ತಿದ್ದಾಗ ಹಿಂಬಾಲಿಸಿದ ಚಿರತೆ ಕಿಟಕಿಯ ಮೂಲಕ ಕೈ ಹಾಕಿ ಉಗುರಿನಿಂದ 13 ವರ್ಷದ ಬಾಲಕನಿಗೆ ಮಾಂಸ ಕಿತ್ತು ಬರುವಂತೆ ಕೈಗೆ ಪರಚಿದೆ. ಸದ್ಯ ಗಾಯಾಳು ಬಾಲಕನಿಗೆ ಸ್ಥಳೀಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಇನ್ನು ಚಿರತೆ ದಾಳಿಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
आहा, ये इसमें अभी बड़को आदमी ही।
वो देखो, आईज देखो उसकी। ओ।
<laughs>
ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ನಡೆಯಲಿರುವ ಬಿಜೆಪಿಯ ರ್ಯಾಲಿ ಹಾಸನದಲ್ಲಿ ಅದ್ದೂರಿ ಸ್ವಾಗತ ಕೋರಲಾಗಿದೆ. ಬೃಹತ್ ರ್ಯಾಲಿಗೆ ಭುವನಹಳ್ಳಿ ಬೈಪಾಸ್ನಲ್ಲಿ ಮಹಿಳೆಯರು ಆರತಿ ಬೆಳಗಿ ಸ್ವಾಗತ ಕೋರಿದ್ದಾರೆ. ಸ್ವಾಗತ ಕೋರುತ್ತಿದ್ದಂತೆ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ ಎಂಬ ಘೋಷವಾಕ್ಯವನ್ನು ಕಾರ್ಯಕರ್ತರು ಕೂಗಿದ್ದಾರೆ. ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಈ ರ್ಯಾಲಿ ನಡೆಯುತ್ತಿದೆ. ರ್ಯಾಲಿಯಲ್ಲಿ ಸುಮಾರು 400ಕ್ಕೂ ಹೆಚ್ಚು ವಾಹನಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ನೆಲಮಂಗಲ್ ಕುಣಿಗಲ್ ರಸ್ತೆಯ ಕುಣಿಗಲ್ ಟೋಲ್ಗೇಟ್ನಿಂದ ಯಾತ್ರೆ ಆರಂಭಗೊಂಡಿತ್ತು. ಈಗ ಹಾಸನದಿಂದ ಸಕಲೇಶಪುರದ ಮೂಲಕ ಶಿರಡಿ ಘಾಟ್ ರಸ್ತೆ ಮಾರ್ಗವಾಗಿ ರ್ಯಾಲಿ ಧರ್ಮಸ್ಥಳಕ್ಕೆ ತೆರಳಲಿದೆ. ರ್ಯಾಲಿಯಲ್ಲಿನ ನೂರಾರು ಜನ ಭಗವಧ್ವಜ ಹಿಡಿದು ಕೇಸರಿ ಶಾಲು ಧರಿಸಿ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಮಧ್ಯಾಹ್ನ ಸುಮಾರು 3 ಗಂಟೆಗೆ ರ್ಯಾಲಿ ಧರ್ಮಸ್ಥಳ ತಲುಪಲಿದೆ. ಕಾರ್ಯಕರ್ತರು ದೇವರ ದರ್ಶನ ಪಡೆದು ಧರ್ಮಸ್ಥಳದಲ್ಲೇ ಇಂದು ರಾತ್ರಿ ವಾಸ್ತವ್ಯ ಹೂಡಲಿದ್ದಾರೆ.
ಕುಮಾರಿ ಸೌಜನ್ಯಳ ತನಿಖೆ ಮಾಡಬೇಕು ಅಂತ ನಾವು ಹೇಳಿದೀವಿ. ಅದು 13 ವರ್ಷದಿಂದ ತನಿಖೆ ನಡೀತಾ ಐತೆ, ಮಾಡ್ಕೊಳ್ಳಿ. ಆದ್ರೆ ಇದನ್ನ ನಿರ್ವಾಣವಾಗಿ ಯೂಟ್ಯೂಬರ್ಸು ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ತಿರುಗಿಸುವಂತ ಕೆಲಸ ಮಾಡ್ತಾವ್ರೆ. ಧರ್ಮಸ್ಥಳಕ್ಕೆ ನುಗ್ತೀವಿ JCB ತಗೊಂಡು ಅಂತಾನು ಹೇಳವ್ರೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಎಷ್ಟು ನೋಡಕ್ಕೆ ಹೋಗ್ಬೇಡ್ರಿ ಅಂತಾನು ಹೇಳವ್ನೆ. ನಿನ್ನೆಯಿಂದ ಅವ್ರ ವರ್ತನೆ ಏನು ಅಂತಂದ್ರೆ, ಇಲ್ಲ ದೇವ್ರ ಮೇಲೆ ನಮ್ ಭಕ್ತಿ ಐತೆ, ಮಂಜುನಾಥ ಸ್ವಾಮಿ ಬಹಳ ಇದು ಅಂತೇಳಿ ಶುರುವಾಗವ್ರೆ. ಯಾಕೆ ಹೇಳ್ರಿ, ಜನ ಈಗೆಲ್ಲ ತಿರುಗಿ ಬೀಳಕ್ ಶುರು ಮಾಡ್ತಾವ್ರೆ. ಇಲ್ಲ ಅಂದಿದ್ರೆ ನಾವು ಕರೆ ಕೊಡ್ಲಿ ಅಂದ್ರೆ ಇಷ್ಟು ಜನ ವಾಲಂಟಿಯರ್ ಆಗಿ ನಿಮ್ ಗಾಡಿ, ನಿಮ್ ಪೆಟ್ರೋಲು, ನಿಮ್ ಇದ್ರದ್ದು ಕೆಲಸ ಕಾರ್ಯ ಬಿಟ್ಟು ಇವತ್ತು ತಾವೆಲ್ಲ ಬಂದಿದ್ದೀರಿ ಅಂತ ಹೇಳಿದ್ರೆ ಆ ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಭಕ್ತಿ. ಅವ್ರಿಗೆಲ್ಲ ಸೋಮವಾರ ಆದ್ಮೇಲೆ ಅಸೆಂಬ್ಲಿಯಲ್ಲಿ ಮತ್ತೆ ನಾವು ಚರ್ಚೆ ಮಾಡ್ತೀವಿ. ಅವ್ರ ಮೇಲೆ ಕೆಲವು ಹಕ್ಕುಚ್ಯುತಿನೂ ಕೂಡ ಮಂಡಿಸ್ತಾ ಇದೀವಿ ನಾವೆಲ್ಲ ಕೂಡ. ಸೊ ನಾವು ಅದಾದ್ಮೇಲೆ ವರದಿ ಕೂಡ ಮಂಡಿಸ್ಬೋದು. ಅವ್ರಿಗೆ ಗೊತ್ತು, ನೆನ್ನೆ DK Shivakumar ಹೇಳೋರು ಇದೆಲ್ಲ ಖಾಲಿ ಡಬ್ಬ, ಇದು ದೊಡ್ಡ ಕುತಂತ್ರ ನಡೆದಂತ ಇವತ್ತು ಹೇಳ್ತಾವ್ರೆ. ನಮ್ ಕುತಂತ್ರ ಅಂತೇಳಿ ಹಿಂದೆನೆ ಗೊತ್ತಿತ್ತು. ಇದೆಲ್ಲ ವರದಿ ಆದ್ಮೇಲೆ ಜನ ಬಿಡ್ತಾರಾ? ಯಾರು ಮಾತಾಡೋರು ಬಿಡ್ತಾರಾ? ಕೊಡಗೇಳಿ ಬಿಡ್ತಾರಾ? ಉಡುಪಿಯಲ್ಲಿ ಏನ್ ಬಿಡ್ತಾರಾ? ಬಿಡಲ್ಲ. ನಾನ್ ಹೊಡಿಬೇಡ ಅಂತೀನಪ್ಪ, ಶಾಂತಿ ಶಾಂತಿ ಕಾಪಾಡ್ಬೇಕು, ಕೇಳ್ಬೇಕಲ್ಲ ನಮ್ಮ ಜನಗಳು.
ನಾಳೆ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಕಡೆಗೆ. ಅದಕ್ಕೆ ಧರ್ಮದ ವಿಚಾರದಲ್ಲಿ ಒಬ್ಬ ಶ್ರೇಷ್ಠವಾದಂತ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿಡಿದು ಮಾತಾಡ್ಬೇಕು. ಅದು ನಾವೆಲ್ಲ ಮಾತಾಡ್ಕೊಂತೀವಿ, ಟಿವಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಲ್ಲಿಂದ ಈಗ ಮತ್ತೆ ಹೊರಡ್ತೀವಿ 60 ಕಿಲೋಮೀಟರ್ ಅಲ್ಲಿ, ಸ್ವಲ್ಪ ಹೆಚ್ಚು ಕಮ್ಮಿ 60 ಕಿಲೋಮೀಟರ್ ಮೇಂಟೈನ್ ಮಾಡ್ತೀವಿ. 30-40 ಅಡಿ ಡಿಸ್ಟೆನ್ಸ್ ಇಸ್ಕೊಂಡ್ರೆ, ಯಾಕಂದ್ರೆ ಸಡನ್ ಆಗಿ ಯಾವನ ಮುಂದೆ ನಾಯಿ ಅಡ್ಡ ಬಂತೋ ಏನೋ ಇದ್ದ ಬಂದು ಹಿಂದೆ ಅಪಘಾತ ಆಗಬಾರ್ದು. ಇಲ್ಲಿವರೆಗೂ ಏನಾಗಿಲ್ಲ, ದೇವ್ರ ದಯ. ಸೊ ಇಲ್ಲಿಂದ ಹೋದ್ಮೇಲೆ ನೀವು ಊಟ ಮಾಡಿದ್ದಾದ್ಮೇಲೆ ರೂಮ್ಗಳಾದ್ಮೇಲೆ ಎಲ್ಲ ಕೂಡ ಸ್ನಾನ ಗೀನ ಮಾಡಿಕೊಂಡು.
ಇಂದು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲ್ಪೇಟ್ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘ ಸುಲ್ಪೇಟ್ ಮತ್ತು ಯುವಕರ ಸಂಘದ ವತಿಯಿಂದ ರಾಷ್ಟ್ರಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಉತ್ಸವ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಕಾಳಗಿ ತಾಲೂಕಿನ ಅಧ್ಯಕ್ಷರು ರೇವಣಸಿದ್ದಪ್ಪ ಅಣ್ಕಲ್, ನಮ್ಮ ಸಮಾಜದ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿಂಚೋಳಿ ತಾಲೂಕಿನ ಅಧ್ಯಕ್ಷರು ಹನುಮಂತ್ ಕೆ ಪೂಜಾರಿ, ಸಂಘದ ರಾಜ್ಯ ಸಂಚಾಲಕ ರವೀಂದ್ರ ಪೂಜಾರಿ, ಗೋಪಾಲ್ ಎಂಪಿ, ಸಮಾಜದ ಮುಖಂಡರುಗಳಾದ ಆನಂದ್ ಪೂಜಾರಿ, ಆಕಾಶ್ ಪೂಜಾರಿ, ಆಕಾಶ್ ಪೂಜಾರಿ, ನಾಗೇಶ್ ಪೂಜಾರಿ, ಮಲ್ಲಿಕಾರ್ಜುನ್ ಪೂಜಾರಿ, ಸಂಗಮೇಶ್ ಪೂಜಾರಿ, ಅಶೋಕ್ ಪೂಜಾರಿ, ಸಿದ್ದಪ್ಪ ಪೂಜಾರಿ, ಬಸವರಾಜ್ ಪೂಜಾರಿ, ಅನಿಲ್ ಕುಮಾರ್ ಪೂಜಾರಿ, ಗ್ರಾಮದ ಅನೇಕ ಯುವಕರು ಭಾಗವಹಿಸಿದರು.
ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಎಲ್ಲ ಪ್ರೇಕ್ಷಕರು ಎದ್ದು ನಿಂತ್ಕೊಂಡು ಕೇಸಿ ಗೌರವ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಮಕ್ಕಳೇ, ಬಂಧುಗಳೇ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಈ ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ಮಹಾನ್ ಹಾಲು ಮತದ ಒಬ್ಬ ಹೆಮ್ಮೆಯ ಪುತ್ರ, ಹುಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಸಂಗೊಳ್ಳಿ ರಾಯಣ್ಣನವರು ಬ್ರಿಟಿಷರನ್ನ ಯಾವ ರೀತಿ ಸದೆ ಬಡಿತಾ ಇದ್ರಂದ್ರೆ ಗೆರಿಲಾ ಇದ್ದಂತಕ್ಕಂಥ ಒಂದು ವಿಧದಿಂದ ಕೂಡ ಮಣಿಸ್ತಕ್ಕಂಥ ಚಾತುರ್ಯವನ್ನು ಹೊಂದಿರತಕ್ಕಂಥವ್ರು ಇದೇ ಹಾಲು ಮತದಲ್ಲಿ ಹುಟ್ಟಿರ್ತಕ್ಕಂಥದ್ದು ರಾಯಣ್ಣನವರು. ಅವರ ತತ್ವ ಸಿದ್ಧಾಂತವನ್ನು ಕೂಡ ನಾವು ಕೂಡ ಅಳವಡಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಇತಿಹಾಸವನ್ನು ತಿಳ್ಕೊಂಡು ರಾಯಣ್ಣನವರ ಬಗ್ಗೆ ಹೇಳ್ತಕ್ಕಂಥದ್ದನ್ನ ನಾವು ಕೂಡ ರೂಢಿಯಲ್ಲಿ ಹಾಕೊಳ್ಬೇಕು. ಸಂಗೊಳ್ಳಿ ರಾಯಣ್ಣನವನು ಕಿತ್ತೂರು ಪ್ರಾಂತ್ಯದಲ್ಲಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಆ ಪ್ರಾಂತ್ಯದ ವಾಲಿಕಾರರಾಗಿ ಕೆಲಸ ಮಾಡ್ತಕ್ಕಂಥವ್ರು. ಬ್ರಿಟಿಷರ ರಾಯಣ್ಣ ಅಂದ್ರೆ ಕೂಡ ರಾತ್ರಿಯಲ್ಲಿ ಕನಸಿನಲ್ಲಿ ಬರ್ತಕ್ಕಂಥದ್ದನ್ನ.
ರಾಯಣ್ಣವರು ಹುಟ್ಟಿ ದೇಶಕ್ಕೆ ಸ್ವತಂತ್ರೋತ್ಸವ. ರಾಯಣ್ಣನವರು ಈ ಜನ್ಮ ತಾಳಿದ್ರೆ ಈ ದೇಶಕ್ಕೆ ಸ್ವತಂತ್ರೋತ್ಸವ. ಅದೇ ಪಾಪಿ ಬ್ರಿಟಿಷರ್ ರಾಯಣ್ಣನ ಗಲಿ ಹಾಕ್ರೆ ಈ ದೇಶಕ್ಕೆ ಗಣರಾಜ್ಯೋತ್ಸವ. ಇಂಥ ಹೆಮ್ಮೆ ಅವರೇ ಸಂಗೊಳ್ಳಿ ರಾಯಣ್ಣದರ. ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಒಂದು ಶಕ್ತಿ, ಸಂಗೊಳ್ಳಿ ರಾಯಣ್ಣ ಅಂದ್ರೆ ಒಂದು ಶೌರ್ಯ, ಸಂಗೊಳ್ಳಿ ರಾಯಣ್ಣ ಅಂದ್ರೆ ನಮ್ಮೆಲ್ಲರ ಒಂದು ಭಕ್ತಿ. ಅಂತ ರಾಯಣ್ಣನ ಜಯಂತಿ ಇವತ್ತು ಸುಲಪೇಟ್ ಕಾರ್ಯಕ್ರಮ ಇವತ್ತು ಸುಲಪೇಟ್ ಗ್ರಾಮದ ಮಾಡಿರಂದ್ರ ಆ ರಾಯಣ್ಣನ ರಕ್ತ ಇವತ್ತು ನಿಮ್ಮ ಮೈಯಾಗ ಇವತ್ತ ತಾಜಾ ಉದಾಹರಣೆ ಅದ. ಯಾಕೆ ಈ ಮಾತು ಅನಿಸ್ತೇವಪ್ಪ ಅಂತಂದ್ರ 7-6 ವರ್ಷದಿಂದ ಯಾವ ಸಮಾಜದ ತುಂಬಿರುವಂತ ಜಾತಿ ವ್ಯವಸ್ಥೆ ವಿರುದ್ಧ 17ನೇ ಶತಮಾನದಲ್ಲಿ ಭಕ್ತ ಕನಕದಾಸರು ಏನ್ ನಮಗ ಸಮಾಜದಲ್ಲಿ ತುಂಬಿರುವಂತ ಜಾತಿ ಅಂಕು ಡಂಕುಗಳನ್ನ ಹಾಡಿನ ಮುಖಾಂತರ ಹಳ್ಳಿಯಲ್ಲಿ ಪರಿವರ್ತನೆ ಮಾಡಿದ್ರು. ಇವತ್ತು ನಾವು ಬ್ರಿಟಿಷರು ಇವತ್ತು ನಮ್ಮ ನಾಡ ರಕ್ಷಣೆ, ದೇಶ ರಕ್ಷಣೆ ನಾವು ಇವತ್ತು ಉಳಿಸ್ಬೇಕು ಅಂತೇಳಿ ಕೇವಲ ತನ್ನ ಮನಿ ಮಾರನ್ನು ಬಿಟ್ಟು ಇವತ್ತು ಯಾರೋ 1,000 ರೂಪಾಯಿ ಕೊಟ್ರು, ಖರೆ ಹೇಳಪ್ಪ ನೀನು, ಏ ನೋಡು ಗೋಪಾಲ್ ಅವ್ರಿಗೆ ಖರೆ ಹೇಳ್ರಂದ್ರ ನಾವ್ ಅಂಜುತ್ತೀವ್ರಿ. ಆದ್ರ ರಾಯಣ್ಣ ತನ್ನ ತಾಯಿಗೆ ಯಾವ ಕಿತ್ತು ರಾಣಿ ಚೆನ್ನಮ್ಮ, ಕಿತ್ತು ರಾಣಿ ಚೆನ್ನಮ್ಮನ ಮಗನಕ್ಕಿಂತ ಹೆಚ್ಚು, ಸಾಕು ಮಗನಕ್ಕಿಂತ ಹೆಚ್ಚು ನಂಬಿಕೊಂಡ್ರಂತ ಚೆನ್ನಮ್ಮ ಯಾರಿಗಾದ್ರೂ ನಂಬ್ರ ಅದು ಸಂಗೊಳ್ಳಿ ರಾಯಣ್ಣ ಮಾತ್ರ. ಆ ಸಂಗೊಳ್ಳಿ ರಾಯಣ್ಣ ತಾಯಿಗೆ ಅಮ್ಮ ಒಂದು ರುಂಡ 100 ಜನ ಇವತ್ತು ಯುದ್ಧಕ್ಕೆ ಹೋಗ್ಬೇಕಾದ್ರ 100 ಜನ ಇವತ್ತು ಏನಾದ್ರೂ ಇವತ್ತು ಅಂಗ್ರೇಜಿ ಜನ ಬಂತಪ್ಪ ಅಂತಂದ್ರ ಒಂದು ರುಂಡವನ್ನು ತಪ್ಪಿಸ್ಕೊಂಡು ಇಲ್ಲಿಂದ ಏನಾದ್ರೂ ಈ ಕಳದ್ರಿಂದ ಹೊರಗೆ ಹೋದ್ರ ಆ 99 ರುಂಡವನ್ನು ಚಂಡಾಡಿ ಆ ಒಂದು ತಲೆ ತಪ್ಪಿತ್ತಂದ್ರೆ ನನ್ನ ರುಂಡವನ್ನು ನಿನ್ನ ತಲೆ, ನನ್ನ ತಲೆಯನ್ನು ನಿನ್ನ ಪಾದಕ್ಕೆ ಅರ್ಪಿಸ್ತೀರ ಅಂತ ಹೇಳಿದಂತ ನಂಬಿಕಸ್ಥ ಸಂಗೊಳ್ಳಿ ರಾಯಣ್ಣ ಬಂಧುಗಳೇ. ಇವತ್ತಂತ.
ಭಂಟ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಾಯಕ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯನ್ನು ಆಚರಿಸುತ್ತಿರುವುದು ನಮಗೂ ನಿಮಗೂ ತುಂಬಾ ಸಂತೋಷದ ವಿಷಯ. ಬಂಧುಗಳೇ, ಹಾಲುಮತ ಸಮಾಜದಲ್ಲಿ ಹುಟ್ಟಿ ಕ್ರಾಂತಿ ಪುರುಷನಾಗಿ, ಧೈರ್ಯಶಾಲಿಯಾಗಿ, ಚೆನ್ನಮ್ಮನ ಬಲಗೈ ಭಂಟನಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಹಾಲು ಮತದ ಸುಪುತ್ರ ಸಂಗೊಳ್ಳಿ ರಾಯಣ್ಣನವರು.
ನನ್ನ ಕ್ಷೇತ್ರದ ಅಭಿವೃದ್ಧಿ ಹಾಗೂ ಕಾರ್ಯಯೋಜನೆಗಳ ಬಗ್ಗೆ ಮಾತನಾಡುವಾಗ ಸಂಸದ ಸುಧಾಕರ್ ನಾಲಿಗೆ ಬಿಗಿ ಹಿಡಿದು ಎಚ್ಚರಿಕೆಯಿಂದ ಮಾತನಾಡುವುದನ್ನು ಕಲಿಯಬೇಕೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಎಚ್ಚರಿಕೆ ನೀಡಿದರು. ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ 79ನೇ ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಮಾತನಾಡಿ, ಚೇಳೂರು ತಾಲೂಕಾ ಕಚೇರಿಗೆ ಸ್ಥಳ ಗುರುತಿಸಿರುವ ವಿಚಾರವಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಚೇಳುಗಳ ಮಾತುಗಳನ್ನು ಕೇಳಿ ಚೇಳೂರು ತಾಲೂಕಿನಲ್ಲಿ ಶಾಸಕರಾದ ನನ್ನ ವಿರುದ್ಧ ಪ್ರತಿಭಟನೆ ನಡೆಸಿರುವುದು ಯಾವ ಪುರುಷಾರ್ಥಕ್ಕಾಗಿ ಎಂಬುದನ್ನು ಸಂಸದರು ಸ್ಮರಿಸಿಕೊಳ್ಳಬೇಕು. ಚೇಳೂರು ತಾಲೂಕು ಕೇಂದ್ರದಲ್ಲಿ ಸರ್ಕಾರಿ ಜಮೀನು ಇಲ್ಲದ ಕಾರಣ ಹೊರಗಿನ ಪ್ರದೇಶದಲ್ಲಿ ತಾಲೂಕಾ ಕಚೇರಿಗೆ ಜಮೀನು ಗುರುತಿಸಲಾಗಿದೆ ಹೊರತು ನನ್ನ ಸ್ವಂತಕ್ಕೆ ಅಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಇರಬೇಕಾಗಿರುವ ಜಿಲ್ಲಾ ಆಸ್ಪತ್ರೆಯನ್ನು ಸಂಸದರು ತಮ್ಮ ಸ್ವಾರ್ಥಕ್ಕಾಗಿ ಸ್ವಗ್ರಾಮ ಪೇರಸಂದ್ರದ ಬಳಿ ನಿರ್ಮಿಸಿಕೊಂಡಿರುವ ಸಂಸದರಿಗೆ ನನ್ನ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಬಾಗೇಪಲ್ಲಿ ಕ್ಷೇತ್ರದ ಕಾರ್ಯಯೋಜನೆಗಳ ಹಾಗೂ ನನ್ನ ಬಗ್ಗೆ ಮಾತನಾಡುವಾಗ ಎಚ್ಚರದಿಂದ ಮಾತನಾಡಬೇಕೆಂದು ಸಂಸದರಿಗೆ ಬಹಿರಂಗವಾಗಿ ಎಚ್ಚರಿಕೆ ನೀಡಿದರು.
ಕಟ್ಟಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ.
జై జవానంటూ నినదించే జోహార్ జోహార్ మా జవాను మురళీ నాయక జోహార్ జోహార్ ఓ అమరుడ మురళీ నాయక.
ಮಾಡ್ತಾರೆ. ಯಾಕೆ ಚೇಳೂರಿನಲ್ಲಿ ನಮ್ಮ ಒಂದು ತಾಲೂಕು ಆಫೀಸು ಹೊರಗಡೆ ಆಗ್ತಾ ಇದೆ, ಚೇಳೂರು ಪಟ್ಟಣದಲ್ಲೇ ಇರಬೇಕು ಅಂತ. ನನಗೂ ಆಸೆ ಚೇಳೂರು ಪಟ್ಟಣದಲ್ಲೇ ಆಗ್ಬೇಕಾದ್ರೆ ಜಾಗ ಇಲ್ಲ, ಸ್ವಲ್ಪ ದೂರದಲ್ಲಿ ಆಗ್ತಾ ಇದ್ದೀವಿ. ಅದಕ್ಕೆ ಏನು ಪ್ರತಿಭಟನೆ ನಿಮ್ಮದು, ಏನ್ ರೋಷಾವೇಶ ನಿಮ್ಮದು, ಯಾಕೆ ಬೇಕು ಸ್ವಾಮಿ? ನಾನೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮನ್ನು ಸಂಸದರೇ. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆ ಇರಬೇಕಾದಲ್ಲಿ ಚಿಕ್ಕಬಳ್ಳಾಪುರ ನೀವು ತಂದು ಬೇರೆ ಸದನ ಹಾಕೊಂಡಾಗ ಇದು ಜ್ಞಾಪಕ ಬಂದಿಲ್ವಾ ನಿಮ್ಗೆ? ಅದು ಮಾತ್ರ ಜ್ಞಾಪಕ ಬಂತ? ಚೇಳೂರಲ್ಲಿ ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ ಇರ್ಬೇಕು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಯಾವಾಗಲೂ.
ಅದಂತಂದು ಬೇರೆ ಸಂದರ್ಭ ಹಾಕೊಂಡ್ರಿ ನಿಮಗೋಸ್ಕರ. ನಾನು ಕೇಳೋದ್ರಲ್ಲಿ ಜಾಗ ಇರೋದು ಹೊರಗಡೆ ಹಾಕಿದ್ರೆ ಇದನ್ನು ನೀವು ಪ್ರತಿಭಟನೆ ಮಾಡಿದ್ರೆ ಯಾವ ನೈತಿಕತೆ ಇದೆ ನಿಮಗೆ ಅಂತ ನಾನು ಕೇಳಕ್ ಪ್ರಶ್ನೆ ಮಾಡ್ತೀನಿ. ಅದರಿಂದ ಮಾತನಾಡುವಾಗ ಜಾಗೃತಿಯಿಂದ ಮಾತನಾಡಬೇಕು ಅನ್ನೋ ಮಾತನ್ನು ಹೇಳಿ 3 ತಂದಿದ್ದೀನಿ, ಇನ್ನೊಂದು 4ನೇ ಇಷ್ಟಲ್ಲೇ ಬರುತ್ತೆ. ಕಾರ್ಮಿಕ ಶಾಲೆ 48 ಕೋಟಿ ತಂದೆ. ನಮ್ಮ ಅಲ್ಪಸಂಖ್ಯಾತ ವಸತಿ ಶಾಲೆ 28 ಕೋಟಿ ಈಗೆಲ್ಲ ಗುದ್ಲಿ ಪ್ರಾಜೆಕ್ಟ್ ಮಾಡೋಕೆ ರೆಡಿ ಇದೆ. ಹಾಗೆ ರಸ್ತೆ ಇರ್ಬೋದು, ಇವತ್ತು ಬಾಗೇಪಲ್ಲಿ ಮಿಟ್ಟೆ ಇರ್ಬೋದು, ಬಾಗೇಪಲ್ಲಿ ಕೇಳೋದು ಇರ್ಬೋದು, ಯಾವ ರಸ್ತೆ ಇರ್ಬೋದು, ಮ್ಯಾಕ್ಸಿಮಮ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಆದ್ಯತೆ ಶಿಕ್ಷಣಕ್ಕೆ ಮೊದಲನೇದಾಗಿ, ಆರೋಗ್ಯಕ್ಕೆ ಮೊದಲು ನನ್ನ ಆದ್ಯತೆ, ಅದ್ರ ಬಗ್ಗೆ ನಾನು ಗಮನ ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದು, ಅನೇಕ ಜನರು ನಮ್ಮ ದೇವರಗುಡಿಪಲ್ಲಿ ಪಂಚಾಯತಿಯವರು ನಮ್ಮ ಮುದ್ರಪಲ್ಲಿ ಹತ್ರ ಕೋವಿಡ್ ಕುಂಟ ಅಂತ ಒಂದು ಡ್ಯಾಮ್ ಹಾಕಿದ್ರೆ ನಮ್ಮ ಪಂಚಾಯತಿಗೆಲ್ಲ ನೀರು ಸರಬರಾಜು ಆಗುತ್ತೆ ಅಂತ ಹೇಳಿದ್ರು. 5 ಕೋಟಿ ರೂಪಾಯಿ ನಮ್ಮ ಆ ಒಂದು ಕೋವಿಡ್ ಹಾಕಿದ್ದೀನಿ. ಹತ್ತಿರದಲ್ಲೇ ಟೆಂಡರ್ ಕರೆದು ಆ ಕೆಲಸವನ್ನು ಮಾಡಿಸ್ಕೊಡ್ತೀನಿ. ಇನ್ನು ಅನೇಕ ಕೆಲಸಗಳು ಖಂಡಿತವಾಗ್ಲು, ಯಾಕಂದ್ರೆ ಎಲ್ಲ ಬೇಸರ ಆಗುತ್ತೆ.